ದೊಡ್ಡಪ್ಪ ದೊಡ್ಡಮ್ಮ ಅವಾಗಿಂದ ಫೋನ್ ಮಾಡ್ತಾರೆ, ಹೋಗಿ ಬರ್ತೀನಿ, ಹೋಗಿ ಊಟ ಮಾಡ್ಕೊಂಬರ್ತೀನಿ. ಇವಳೇ ನಾಳೆ ಹೋಗಿ ಊಟ ಮಾಡ್ಕೊಂಬಂದ್ಲು ಏನೋ ಭವ್ಯ, ನಾನು ಕೇಳಲೇ ಇಲ್ಲ. ಭವ್ಯ ಭವ್ಯ,
ರೀ ನಾನು ಹೊರಗಿದ್ದೆ, ಯಾವಾಗ ಬಂದ್ರಿ ಡ್ಯೂಟಿಯಿಂದ?
ಈಗ ಇದೇ ತಾನೇ ಬಂದೆ, ಇವಾಗಿನ ಬಂದು ಮಕ ತೊಳ್ಕೊಂಡೆ. ಆವಾಗಿಂದ ದೊಡ್ಡಪ್ಪನ ದೊಡ್ಡಮ್ಮ ಇಬ್ಬರು ಫೋನ್ ಮಾಡ್ತಾಯಿದ್ದಾರೆ, ನಾನು ಊಟಕ್ಕೆ ಹೋಗಿ ಬರ್ತೀನಿ. ಹ್ಞೂ ನೀನು ಹೋಗಿದ್ದಾ? ನೀನು ಹೋಗಿ ಬಂದು ಊಟ ಮಾಡ್ಕೊಂಬಂದ?
ಇಲ್ಲಪ್ಪ, ಹೋಗ್ಲಿಲ್ಲ. ಹ್ಞೂ ಹೋಗ್ಲಿಲ್ಲ ರೀ ನಾನು.
ಹೋಗ್ಬೇಕು ತಾನೇ, ಹಾಂ ಕರೆದಿರ್ತಾರೆ, ಹೋಗಿ ಊಟ ಮಾಡ್ಕೊಂಬರ್ಬೇಕಾ? ಹಾಂ ನೀನು ನೀನು ಬರ್ತೀಯಾ? ಬಾ ಹೋಗಿಬ್ರು ಊಟ ಮಾಡ್ಕೊಂಬರೋಣ.
ಇಲ್ಲ, ನಾನು ಬರಲ್ಲ. ನಮಗೇನು ಊಟಕ್ಕೆ ಗತಿ ಇಲ್ವಾ ಅವ್ರ ಮನೆಗೆ ಹೋಗೋಕ್ಕೆ? ಅಲ್ಲಿ ಮನೆ ಬಾಗ್ಲಿಗೆ ಬಂದಾಗ ಅವರು ಕರೆದವ್ರೆ ಅಂತ ಹೋದ್ಮೇಲೆ ಒಂದು ಮಾತು ಮಾತಾಡ್ಸಿಲ್ಲ ಅವರು. ಅಂಥವ್ರ ಮನೆ ಬಾಗಿಲಿಗೆ ನಾವು ಊಟಕ್ಕೆ ಹೋಗ್ಬೇಕಾ? ಏನೋ ಬೇಡ. ಹ್ಞೂ ಏನು ನಮಗೇನು ಊಟಕ್ಕೆ ಗತಿ ಇಲ್ವಾ? ಹಾಂ, ಈಗ ಬೇಕಾದರೆ ಈಗ ತರಿಸಿ ನಾನು ಚಿಕನ್ ಬಿರಿಯಾನಿ ಕಬಾಬ್ ಮಾಡಿಸ್ತೀನಿ. ಹ್ಞೂ ಮಾಡ್ತೀನಿ ಇವಾಗ ನಾನು ಮತ್ತೆ ನಾನು ಇಬ್ಬರು ಸೇರ್ಕೊಂಡು ಮಾಡ್ತೀವಿ. ಏನು ಹೋಗಬೇಡಿ ಊಟಕ್ಕೆ ನೀವು. ಹಾಂ, ಏನು ಚಿಕನ್ ಏನು ಅಂತ ಏನು ಬಿಡಪ್ಪ, ಅಂಥದ್ದು ಉಣ್ಬಾರ್ದು ಊಟ ಅಲ್ಲ. ಹ್ಞೂ ಏನಂತ ಊಟ ಏನು, ಎಲ್ಲರೂ ಒಟ್ಟಿಗೆ ಅನ್ನನೇ ತಿನ್ನೋದು. ಹ್ಞೂ ಏನು ಎಂಥ ಬಡವರು ಇವಾಗ ಚೆನ್ನಾಗೆಲ್ಲ ಮಾಡ್ಕೊಂಡು ತಿಂತಾರೆ ಚಿಕನ್ ಮಟನ್. ಏನು ಯಾರಿಗೂ ಊಟಕ್ಕೇನು ಬಡತಾನೆ ಇಲ್ಲ. ಹ್ಞೂ ಎಷ್ಟೋ ನಮ್ಮ ಅತ್ತೆ ನಮ್ಮ ಮಾವ ಬಡವರು ಅಂತ ಅವ್ರು ಅಷ್ಟು ಕೀಳಾಗಿ ನೋಡಬಾರ್ದು ನಮ್ಮನ್ನು. ಹ್ಞೂ ನಿಮಗೂ ಏನು ಬೆಲೆ ಇಲ್ಲ, ಸುಮ್ಮನೆ ಹೋಗೋದೆ ನೀವು. ಹ್ಞೂ ದೊಡಪ್ಪ ದೊಡಮ್ಮ ದೊಡಪ್ಪ ದೊಡಮ್ಮ ಅಂದ್ಕೊಂಡು.
ಸುಮ್ಮನೆ ಇರೋ ಭವ್ಯ, ಇಲ್ಲದ ಯಾಕೆ ಇಂತ ಇಲ್ಲದ್ದೆಲ್ಲ ಹುಟ್ಟಿಸ್ಕೊಂತೀರಮ್ಮ ನೀವು ಈ ಹೇಳತ್ಲಾಗೆ? ನನಗೆ ಇದಕ್ಕರ್ಧ ಬೇಜಾರು ಭವ್ಯ. ನೀನು ಅವ್ರ ಜೊತೆ ಸೇರ್ಕೊಂಡು ನೀನು ಅವ್ರಂತ ಆಡ್ರೆ ನಿನಗೆ ಅರ್ಥ ಇರಲ್ಲ ನೋಡು. ಹಾಂ ಅವ್ರಿಗಂತೂ ಈಗ ನಮ್ಮ ಅಪ್ಪ ನಮ್ಮಮ್ಮ ಯಾವಾಗಲೂ ಹಂಗೇನೆ. ಹ್ಞೂ ಅವ್ರು ಹಂಗೆ ನೀನು ಆಡ್ತಾ ಇದೀಯ ಅಂದ್ರೆ ಅದಕ್ಕೆ ಅರ್ಥ ಇರೋದಿಲ್ಲ. ಅರ್ಥ ಮಾಡ್ಕೊ, ಹೇಳೋದನ್ನ ಅರ್ಥ ಮಾಡ್ಕೊ. ಸುಮ್ಮನೆ ನೀನು ಇಲ್ಲೂ ತಲೆ ಕೆಡಿಸ್ಬೇಡ. ಬಾ, ಇವಾಗ ಕರೆದವ್ರ ಕರೆದಿದ್ದಾರೆ ಅಂದಮೇಲೆ ಹೋಗ್ಬೇಕು, ಸುಮ್ಮನೆ ಊಟ ಮಾಡ್ಕೊಂಡು ಬರಬೇಕು. ಯಾರೇ ಆಗಲಿ ಈಗ ನಮಗೆ ಬೆಲೆ ಕೊಟ್ಟು ಕರೆದವ್ರಂದ್ರೆ ಹೋಗಬೇಕು.
ನಾವು ಬೆಲೆ ಕೊಟ್ಟು ಕರೆದವ್ರ ಅಂತಲೇ ಹೋಗಿದ್ದು, ಅವರು ನಮಗೆ ಬೆಲೆ ಕೊಡ್ಬೇಕು ತಾನೇ ಹೋಗಿರೋದಕ್ಕೆ. ಎಷ್ಟು ಇದು ಮಾಡಿದ್ರು. ಈಗ ಯಾರೇ ಆಗಲಿ ಯಾರು ಹೋಗ್ತಾರೆ ಹೇಳ್ರಿ? ಈಗ ಅವರಂತೂ ಒಳ್ಳೆಯವರು ಅಂತ ಅವ್ರನ್ನ ಒಳ್ಳೆಯವರು ಅಂತಾರೆ. ಇವಾಗ ನಮ್ಮ ಅತ್ತೆ ನಮ್ಮ ಮಾವ ಹೆಂಗಿದ್ರು ಕೆಟ್ಟ, ನನಗೂ ಒಳ್ಳೆ ಚೆನ್ನಾಗಿರ್ಬೇಕು ಅನ್ನೋದು ಬುದ್ಧಿನೇ ಇರೋದು, ನಾನು ಒಳ್ಳೆಯವಳೇನೆ. ಆದರೆ ಅವ್ರು ಮಾತಾಡಿಸ್ಲಿಲ್ವಲ್ಲ, ಅದೇ ಸಿಟ್ಟು. ಹಾಂ, ಮಾತಾಡ್ಸಿದ್ರ ಯಾರಾದರೂ ನೀವೇ ಹೇಳ್ರಿ, ಯಾರಾದರೂ ಮಾತಾಡ್ಸಿದ್ರಾ?
ಕೆಲಸ ಕಾರ್ಯದಲ್ಲಿ ಜನ ಇರ್ತಾರೆ ಕಣೆ, ಮಾತಾಡಿಸ್ಲಿಲ್ಲ ನಮ್ಗೆ ಅಲ್ಲಿ ಕರೀಲಿಲ್ಲ ಇಲ್ಲಿ ಕರೀಲಿಲ್ಲ ಅವೆಲ್ಲ ಬೇಡ. ಹಾಂ ಜಾಸ್ತಿ ಇದು ಮಾಡ್ಕೊಂಬಕ್ಕೆ ಹೋಗ್ಬಾರ್ದು ಅಷ್ಟೇ, ಸುಮ್ಮನೆ ಇದ್ಬಿಡ್ಬೇಕು. ಯಾಕೆ ಸುಮ್ಮನೆ ಬಿಡತ್ಲಾಗೆ.
ಹೋಗ್ಬಿಡ್ರಿ ಕಣ್ರಿ, ಪ್ಲೀಸ್ ಹೋಗ್ಬಿಡ್ರಿ. ನನಗೇನೋ ಇಷ್ಟ ಆಗಲಿಲ್ಲಪ್ಪ ಅವ್ರಂಗೆ ಮಾಡೋದಕ್ಕೆ. ಎಷ್ಟು ನನಗೆ ಬೇಜಾರಾಯಿತು ಗೊತ್ತಾ, ಮಾತಾಡಿಸ್ಲಿಲ್ಲ ಅನ್ನೋದು ನನಗೆ ಅಷ್ಟೇ ಬೇಜಾರು. ಅವ್ರು ಮಾತಾಡ್ಸಿದ್ರೆ ಅವ್ರನ್ನ ಅಕ್ಕ ತಂಗಿಯವ್ರನ್ನೆಲ್ಲ ಹೆಂಗೆ ಮಾತಾಡ್ಸಿದ್ರು ಅದೇ ರೀತಿ ನಾನು ಮಾತಾಡ್ಸಿದ್ರೆ ನನಗೂ ಇವತ್ತು ಹೋಗೋದಕ್ಕೆ ಎಷ್ಟು ಖುಷಿ ಆಗೋದು ಗೊತ್ತಾ. ನಮ್ಮ ಅತ್ತೆ ನಮ್ಮ ಮಾವ ಅಜ್ಜಿ ಯಾರು ಬೇಡ ಅಂದ್ರೂ ನಾನು ಹೋಗ್ತಿದ್ದೆ ಇವತ್ತು. ಹಾಂ, ಅವ್ರು ಈ ರೀತಿ ಮಾಡಿ ಮಾಡಿದ್ರಲ್ಲ, ನನಗೆ ಅದೇ ಬೇಜಾರು. ಅವರು ನಮಗೆ ಬೆಲೆ ಕೊಡಲಿಲ್ಲಲ್ಲ, ಬಡವರಂತ ಒಂಥರ ನೋಡಿದ್ರಲ್ಲ, ಅದೇ ನನಗೆ ಒಂಥರ ಬೇಜಾರು ಅಷ್ಟೇ.
ಈಗ ಹುಟ್ಟಿಸ್ಕೊಂತ ಹೋದರೆ ಹುಟ್ತಾನೇ ಇರ್ತವೆ. ನೀನು ಬರಲಿಲ್ಲ ಅಂದ್ರೆ ನಾನು ನಮ್ಮ ದೊಡ್ಡಪ್ಪ ದೊಡ್ಡಮ್ಮನ ಹತ್ರ ಅಂತೂ ಹೋಗ್ತೀನಿ. ಹ್ಞೂ ನಾನು ಚೆನ್ನಾಗಿರ್ತೀನಿ ಅಷ್ಟೇ. ಈಗ ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ನನ್ನ ಕರೆದವ್ರೆ ನಾನು ಊಟಕ್ಕೆ ಹೋಗ್ತೀನಿ. ನಾನು ಯಾವತ್ತೂ ಅವ್ರನ್ನ ಮಾತ್ರ ಬಿಟ್ಕೊಡಲ್ಲ.
ಯಾಕಮ್ಮ ಏನಂತ ಭವ್ಯಮ್ಮ? ನೋಡಜ್ಜಿ, ಏನಂಗೆ ಚಿಕನ್ ತಿಂದೇ ಇಲ್ಲ ಅಮ್ಮಂಗೆ. ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಊಟಕ್ಕೆ ಕರೆದವ್ರೆ ಹೋಗ್ತೀನಿ ಹೋಗ್ತೀನಿ ಹೋಗ್ತೀನಿ. ಹ್ಞೂ ಅದಕ್ಕೆ ಏನು ಹೋಗ್ಬೇಡಪ್ಪ, ಇಲ್ಲೇ ನಾವೇ ತರಿಸಿ ಏನಾದರೂ ಮಾಡ್ತೀವಿ, ಹೋಗ್ಬೇಡ ಅಂತ ನಾನು. ಹ್ಞೂ ನಾ ಬರಲ್ಲ ಅಂತ ಹೇಳಿ ನಾನು ಹೇಳಿದ್ದೀನಿ, ಕರ್ದಿ ಕರಿಯಕ್ಕೆ ಬಂದಿತ್ತು ನಾನು ಅದಕ್ಕೆ ಬರಲ್ಲ ಅಂತಂದೆ.
ಮಾತಾಡ್ತಿಲ್ದವ್ರಾದ್ರೆ ಮತ್ತೆ ಕರೆಯೋಕ್ಕೆ ಬರ್ತಿರ್ಲಿಲ್ಲ. ನಿನಗೆ ಅದು ಅರ್ಥ ಆಗಲ್ಲ. ಹ್ಞೂ ನಿನಗೆ ಅರ್ಥ ಆಗಲ್ಲ ಭವ್ಯ. ನೋಡು, ನೀನು ಸುಮ್ಮನೆ ಎಲ್ಲರ ಜೊತೆ ಚೆನ್ನಾಗಿ ಇತ್ಕೊಂಡು ಹೋಗು. ಇವರು ನಮ್ಮ ಅಜ್ಜಿ ನಮ್ಮಮ್ಮ ಇವ್ರ ಬುದ್ಧಿ ಎಲ್ಲ ಗೊತ್ತು ಬಿಟ್ಟು ಗೊತ್ತೈತೆ. ಸುಮ್ಮನೆ ಅವ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡ, ಅವ್ರು ಹೇಳಿದ್ದೇನು. ಅಜ್ಜಿ ನೀನು ಇಲ್ಲದೆಲ್ಲ ಹೇಳ್ಬೇಡ ಇವಳಿಗೆ. ಹ್ಞೂ
ಒಂದು ನಾವು ಯಾಕೆ ಹೇಳಿವಪ್ಪ, ನಾವು ಯಾಕೆ ಯಾತು ಹೇಳಿಲ್ಲ ಕಣೋ, ನಾವು ಯಾಕೆ ಹೇಳೋಣ ಹೇಳ ಅವಳಿಗೆ? ನಾವೇನು ಹೇಳಿಲ್ಲ. ಹ್ಞೂ ಅವಳಿಗೇನೆ ಅರ್ಥ ಆಗೈತೆ, ಏನು ಅವಳೇನು ಸಣ್ಣ ಹುಡುಗಿನಿ? ಹಾಂ ಹೇಳಕ್ಕೆ ಹೇಳು, ನಾನು ಯಾಕೆ ಹೇಳೋಣ ಹೇಳು. ಅವಳು ನನ್ನ ಫೋಟೋ ಹೊಡಿಸಮ ಕರೀಲಿಲ್ಲ, ಅಲ್ಲಿ ಹೋದ ಮಾತಾಡಿಸ್ಲೇ ಇಲ್ಲ, ಮುಂದೆ ಇದ್ದರು ಮಾತಾಡಿಸ್ಲಿಲ್ವಲ್ಲ, ಎಂತೆಂಥವ್ರನ್ನೋ ಮಾತಾಡ್ಸಿದ್ರು, ನಮ್ಮನ್ನು ಮಾತಾಡಿಸ್ಲಿಲ್ಲ, ಒಂದು ಮಾತು ಊಟ ಆದರೂ ಮಾಡ್ರಿ ಅಂತ ಹೇಳಿ ಹೇಳಲಿಲ್ಲ ನಮಗೆ ಅಂತೇಳಿ ಅಷ್ಟು ಬೇಜಾರ ಮಾಡ್ಕೊಂಡ್ಲವಳು. ಅವಳು ಕಣ ಬೇಜಾರ ಮಾಡ್ಕೊಂಡಿರೋದು, ಅವ್ರು ಕರಿಬೇಕು ಮತ್ತೆ. ಹಾಂ ಬೆಲೆ ಕೊಟ್ಟವರಲ್ಲ, ಬೆಲೆ ಕೊಟ್ಟು ಬಂದವರಲ್ಲ ನಮಗೆ ಅಂತ ಹೇಳಿ ಮಾತಾಡಿಸ್ಬೇಕು, ಮತ್ತೆ ಕರಿಬೇಕು. ಬಂದವರಲ್ಲ ನಮ್ಮ ಕೆಲ್ಸಕ್ಕೆ ಬಂದಿರೋರ್ಗೆ ನಾವು ಹೆಂಗೆ ಮರ್ಯಾದೆ ಕೊಡಬೇಕು, ಮಾತಾಡಿಸ್ಬೇಕು ಅಂಬೋದು ಅವ್ರಿಗಿರ್ಬೇಕು. ಏನೋ ಚೇತು ಹೋಗ್ಬೇಡ ಸುಮ್ಮನೆ.
ನಾನು ಯಾರ ಮಾತು ಕೇಳಲ್ಲ. ನಮ್ಮ ದೊಡ್ಡಪ್ಪ ದೊಡ್ಡಮ್ಮನ ಹತ್ರ ನಾನು ಚೆನ್ನಾಗಿರ್ತೀನಿ ಅಷ್ಟೇ. ಹ್ಞೂ ನಾನು ಚೆನ್ನಾಗಿರ್ತೀನಿ. ನಾನು ಕರೆದವ್ರೆ ಅವ್ರು ಹೋಗಿ ಊಟ ಮಾಡ್ಕೊಂಡು ಬರ್ತೀನಿ. ನಾನು ಊಟದ ಮೇಲೆ ಯಾವತ್ತೂ ಜಂಬ ಮಾಡೋದಿಲ್ಲ. ಅವ್ರು ನಾನು ಬರತ್ತೆ, ನಾನು ಇನ್ನೂ ಡ್ಯೂಟಿಲೇ ಇದ್ದೆ ಆವಾಗಲೇ ಫೋನು, ಎಲ್ಲಿದ್ಯಪ್ಪ ಚೇತು, ಬಂದು ಊಟ ಮಾಡ್ಕೊಂಡು ಹೋಗು, ಬಂದು ಊಟ ಮಾಡ್ಕೊಂಡು ಹೋಗು ಅಂತ ಎಷ್ಟು ಸತಿ ಫೋನ್ ಮಾಡಿದ್ದಾರೆ. ಹೋಗಿ ಊಟ ಮಾಡ್ಕೊ ಬರ್ತೀನಿ, ಯಾರು ಬರಲಿಲ್ಲ ಅಂದ್ರೆ ಏನಂತೆ, ನನ್ನ ಹೊಟ್ಟೆ ತುಂಬಿದ್ರೆ ಸಾಕು ನನಗೆ. ಸುಮ್ಮನೆ ಇಲ್ಲದೆಲ್ಲ ಹುಟ್ಟಿಸ್ಕೊಂತಾರೆ, ಮಾಡೋಕ್ಕೆಲ್ಲ ಕೆಲಸ ಇದ್ದರೆ ಸರಿ ನಿಮಗೆಲ್ಲನ. ಹೇಳು. ಹ್ಞೂ ಹುಟ್ಟಿಸ್ಕೊಂತ ಹೋದರೆ ಹುಟ್ತಾನೆ ಇರ್ತವೆ, ಅಲ್ಲಿ ಕೈ ಬಿಟ್ಬಿಡ್ಬೇಕು, ಚೆನ್ನಾಗಿರ್ಬೇಕು ಅನ್ನೋ ಮಾತೇ ಇಲ್ಲ ನಿಮ್ಮ ಹತ್ರ.
ಏ ಹೇಳಿರೋ ಅರ್ಥವಾಗಲ್ಲ ಕಣಮ್ಮ. ಹಾಂ ಹೇಳು, ಇವನೆಂತನೋ ಏನೋ ನೋಡಿ ಇವಾಗ ಹೋದ್ರೆ ಅಯ್ಯ ಬಿಡು ಇವನು ಬರ್ತಾನೆ ಅಂತ ಸದ್ರ ತಗೊಂತಾರೆ. ಹ್ಞೂ ಮತ್ತೆ ನಾನು ಇವಾಗ ಬರಲ್ಲ ಅಂತ ಹೇಳಿದ್ದೀನಿ, ಇವ್ರು ಹೋದ್ರೆ ಎಷ್ಟು ಸದ್ರ ತಗೊಂತಾರೆ ಗೊತ್ತೇ? ಹಾಂ ಎಷ್ಟು ಹೆಂಗೆ ಮಾತಾಡ್ತಾರೆ. ಏ ಹೇಳು. ಹ್ಞೂ ಇವ್ರಿಗೆ ಏನೇ ಅಂದ್ರೂ ಬುದ್ಧಿ ಇಲ್ಲ, ಮಾತಾಡಿಸ್ಲಿಲ್ವಲ್ಲ, ನಮಗೆ ಬೆಲೆ ಕೊಡಲಿಲ್ಲಲ್ಲ ಅಂಬೋದು ಒಂದು ಸ್ವಲ್ಪನೂ ಯೋಚನೆ ಮಾಡಲ್ಲ ಇವರು. ಹ್ಞೂ ನೀನು ಹೋಗ್ಬೇಡ, ಅವ್ನು ಹೆಂಗನ ಹೋಗಿ ಬರ್ಲೇಳು. ನನಗೇನೋ ಹೊಟ್ಟೆ ಉರಿತೈತಪ್ಪ. ಹ್ಞೂ ನಮ್ಮ ಅತ್ತೆ ಒಂಥರ ನಮಗೆ ಹೆಂಗೆ ನೋಡುತ್ತೆ ಗೊತ್ತೇ, ಯಾವ ದೃಷ್ಟಿಲಿ. ಥೂ ಹೇಳು. ಹ್ಞೂ ಅದಕ್ಕೆ ಕಾಣತ್ತೆ ನನಗೀಗ ಅರ್ಥ ಆಗ್ತೈತೆ ನಮ್ಮ ಅತ್ತೆ ನಮ್ಮ ಅವತ್ತು ಯಾಕೆ ಹಿಂಗೆ ಮಾಡ್ತಾರೋ ಅವ್ರ ಮೇಲೆ ಅವ್ರು ಒಳ್ಳೆಯವರು ಅನ್ಕೊಂತಿದ್ದೆ, ಆದರೆ ಅವ್ರ ಬುದ್ಧಿ ನನಗೆ ಮದುವೆ ಆದ್ಮೇಲೆ ಗೊತ್ತಾಗ್ತೈತಿ. ಹ್ಞೂ ನನಗೊಂಥರ ನೋಡ್ತಾ ಇದ್ದಾರೆ ಅವರು ದೊಡ್ಡ ಲೆವೆಲ್ಲು. ಹ್ಞೂ ಅವ್ರ ಲೆವೆಲಿಗೆ ತಕ್ಕನಾಗಿರೋಂಥವ್ರು ನೋಡ್ತಾರೆ. ಹ್ಞೂ ನಮ್ಮ ಲೆವೆಲಿಗೆ ಅವ್ರೇನು ನಮಗೆ ಸೆಟ್ ಆಗಲ್ಲ. ಹ್ಞೂ ಭಾಳ ಇದು ಕಣಜಿ ನಾನು ನೋಡ್ದಂಗೆ. ಮತ್ತೆ ಹ್ಞೂ ಹೋಗ್ಬೇಡ ಸುಮ್ಕಿರು, ಏನೇನು ಅದು ನಾವೇ ಅಂತನ ತಂದು ಮಾಡಿ ಆತಿ ಇವನು ಹೋಗ್ತಾನೆ, ನೀನು ಹೋಗ್ಕೊಡ್ದು ಅಂತ ಗಲಾಟೆ ಮಾಡಿ ಹೇಳ್ತೀನಿ. ಹ್ಞೂ ಹಂಗಾದ್ರೆ ಬುದ್ಧಿ ಬರುತ್ತೆ ಬಂದಾಗ. ಹೋಗಿ ಉಂಡು ಬರೋಂಥದ್ದು ಈಗ ಹೋದರೆ ನೀನು ಹೋಗ್ಲಿಲ್ಲ, ಇವನು ಹೋದ್ರೆ ಅಂತಾರೆ ಸಾಧಾರಣ ತಗೊಂತಾರೆ ಬಿಡು, ಹೆಂಗಿದ್ರು ಬರ್ತಾನೆ ಇವನು ಅಂತ ಹೇಳಿ. ಮತ್ತೆ ಇವ್ರು ಹೋಗ್ದಂಗೆ ಮಾಡಬೇಕು ಕಣಜ್ಜಿ ಅಲ್ಲಿಗೆ. ಇವ್ರಿಗೆ ಹೋಗ್ದಂಗೆ ಮಾಡಿದ್ರೆ ಅಲ್ಲಿ ಸರಿಯಾಗುತ್ತೆ, ಇವ್ರು ಹೋಗ್ಬಾರ್ದು ಅಲ್ಲಿಗೆ. ಹ್ಞೂ ಹಂಗೆ ಮಾಡಬೇಕು. ಇವ್ರು ಅಲ್ಲಿಗೆ ಹೋಗ್ಬಿಟ್ರೆ ನಮಗೆ ಬೆಲೆ ಇರಲ್ಲ. ಏ ಬಿಡು ಇವ್ರನ್ನ ಇವ್ರದ್ದೆಲ್ಲ ಏನು ಲೆಕ್ಕ ಅಂತಾರೆ. ಇವರು ಹೋಗ್ದಂಗಿದ್ರೆ ಮತ್ತೆ ಗೊತ್ತಾಗೋದು. ಓಚಿವಿ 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 ಅಂತಾರೆ. ಹ್ಞೂ ಏನು ಓದ್ತೀಯಪ್ಪ ನೀನು? ಅವನೇ ಎಲ್ಲನ ಕಷ್ಟ ಬಿದ್ದು ಓದಿ ಅವನೇ ಎಲ್ಲ ಇವನೇ ಎಲ್ಲ ಚೆನ್ನಾಗಿ ಮಾರ್ಸೋದು ತಕೊಂಡವನೇ ಒಳ್ಳೊಳ್ಳೆ ಇದಕ್ಕೆ ಹೋಗಿ ಅವನೇ. ಹ್ಞೂ ಯಾರೇನು ಓದ್ಸಿಲ್ಲ. ಹ್ಞೂ ಎಲ್ಲ ಇವ್ರ ಅಪ್ಪ ಇವ್ರ ಅಮ್ಮ ಕೊಟ್ಟಿರೋದು. ಅವ್ರೇನವ್ರ ಮನೆಯಾಗೂ ಇಟ್ಕೊಂಡಿಲ್ಲ ಕಣಮ್ಮ ಭವ್ಯ, ಎಲ್ಲನ ನಮ್ಮಪ್ಪ ನಮ್ಮಮ್ಮ ಓದ್ಸಿರೋದು. ಹ್ಞೂ ನಮ್ಮಪ್ಪ ನಮ್ಮಮ್ಮ ಎಲ್ಲ ಓದಿಸಿ ನಮ್ಮಪ್ಪ ನಮ್ಮಮ್ಮ ಅವನಿಗೆ ಕೆಲಸ ಕೊಡ್ಸಿರೋದು, ಅವ್ರೇನಲ್ಲ. ಹ್ಞೂ ಸುಮ್ಮನೆ ಹೇಳ್ಕೊಂತಾರೆ ಅಷ್ಟೇ, ನಾವು ದೊಡ್ಡದಾಗೇನೋ ಮಾಡೀವಿ ಎಂಬ ಥರ ಹೇಳ್ಕೊಂತಾರೆ ಅಷ್ಟೇ ಕಣಮ್ಮ ಅವರು. ನನಗೇನೇ ಅಂದ್ರೂ ಯಪ್ಪ ಅವ್ರು ಮಾಡೋದು ಇಷ್ಟನೇ ಆಗಲ್ಲ, ಹಂಗೆ ಮಾತಾಡ್ತಾರೆ ಗೊತ್ತೇ ಅವರು. ಯಪ್ಪ ಏನೇ ಅಂದರೂ ಒಳ್ಳೆ ಬುದ್ಧಿ ಇಲ್ಲ ಅವ್ರ ಹತ್ರ. ನಾವು ಚೆನ್ನಾಗಿರ್ಬೇಕು, ನಾವೇ ದೊಡ್ಡಿದ್ದು. ಒಟ್ಟಿನಲ್ಲಿ ನಮಗಿನ್ನ ಜಾಸ್ತಿ ಮುಂದುವರಿಯಬಾರ್ದು ಯಾರೂ, ನಮಗಿನ್ನ ಚೆನ್ನಾಗಿರ್ಬಾರ್ದು ಅವರು. ಹ್ಞೂ ಈಗ ಅವರೇ ಇವಾಗ ದೊಡ್ಡವರು, ಅವರೇ ಚೆನ್ನಾಗಿದ್ದಾರೆ ಇವಾಗ ನಮ್ಮ ನಮ್ಮಿಬ್ರಿಗಿನ್ನ ಇವಾಗ ಇಬ್ಬರು ಅಣ್ಣ ತಮ್ಮಳಗೆ ಅವರೇ ಚೆನ್ನಾಗಿದ್ದಾರಲ್ಲ. ಇವ್ ನಮ್ಮ ಅಯ್ಯಪ್ಪ ಏನೂ ಮಾಡಿಲ್ಲ, ನಾವೀಗ ಒಂದಿಷ್ಟು ಸಣ್ಣದಾಗಿ ಮನೆ ಕಟ್ಕೊಂಡ್ವಿ, ಇದು ಸಾಲ ಮಾಡ್ಕೊಂಡ್ವಿ, ಒಟ್ಟು ಬೀದಿಗೆ ಬಿದ್ದಿದ್ವಿ, ಒಟ್ಟು ಅದು ಇದು ಮಾಡ್ಕೊಂಡ್ವಿ. ಅವರಂತೂ ಇವಾಗೆಲ್ಲ ಗೌರ್ಮೆಂಟ್ ಕೆಲಸ ಚೆನ್ನಾಗಿ ಒಳ್ಳೆ ಬಿಸ್ನೆಸ್ ಎಲ್ಲ ಕೈ ಎತ್ತೈತೆ, ನಮ್ಮ ಸಮಕ್ಕೆ ಯಾರೂ ಇಲ್ಲ, ನಾವೇ ಚೆನ್ನಾಗಿರ್ಬೇಕು, ನಾವೇ ಸೌಕರ್ಯ ಆಗಬೇಕು ಅಮ್ಮಂಗೆ. ಹ್ಞೂ ತಿರ್ಗಾ ನಮ್ಮನ್ಗೆ ಮೀರಿಸ್ಬಿಡ್ತಾರೆ, ನಮಗಿನ್ನ ಎಲ್ಲಿ ಮುಂದಕ್ಕೆ ಹೋಗ್ಬಿಡ್ತಾರೋ ಅನ್ನೋ ಥರ ಹೊಟ್ಟೆ ಕಿಚ್ಚು ಕಣಮ್ಮ ಭವ್ಯ, ಹೊಟ್ಟೆ ಕಿಚ್ಚು. ಹೋಗ್ಬಾರ್ದು ಅವನು. ಹ್ಞೂ ದಡಪಾಯಿ ದಡಮಯ್ಯ ಅಂತ ಏನು ಓದ್ಚಿರು ಓದ್ಚಿರು ಅಂತ ಅದನ್ನೊಂದು ಸುಮ್ಮನೆ ಹೆಸ್ರಿಗೆ ಮಾತ್ರ ಕಣಮ್ಮ. ಅವ್ರು ಒಂದು ರೂಪಾಯಿ ಕೊಟ್ಟಿಲ್ಲ ಕಣಮ್ಮ, ಒಂದು ರೂಪಾಯಿ ಕೊಟ್ಟಿಲ್ಲ ಓದಕ್ಕೆ. ಅವನತ್ತಕ್ಕ ಓದ್ಸಿರು ಓದ್ಸಿರು ನನ್ನ ಒಂದು ದಡಪಾಯಿ ದಡಮ ಇರೋದಕ್ಕೆ ನಾನು ಹಿಂಗೆ ಬೆಳೆದಿದ್ದು ಅಂತ ಹೇಳ್ತಾರೆ ಇವರು. ಹ್ಞೂ ಅರ್ಥ ಆಗಲ್ಲ ಇವ್ರಿಗೆ, ಹೇಳಿರಿ. ಹ್ಞೂ ತಡಿ ಬಂದಾಗ ಹೇಳ್ತೀನಿ ಸರಿಯಾಗಿ. ಹ್ಞೂ ಹೋಗ್ಕೊಡ್ದಪ್ಪ ನೀನು ಅಲ್ಲಿಗೆ ಹೋಗ್ಬಾರ್ದು ಅಂತ ಹೇಳ್ತೀನಿ. ಹ್ಞೂ ಹೋಗ್ಬೇಡ ಹೋಗ್ಬೇಡ ಅನ್ನಂಗೆ ಕೇಳಲ್ಲ. ನಾನೊಂದು ಕಡ ಖಂಡಿತವಾಗಿ ಮಾತಾಡ್ಬಿಡ್ತೀನಿ. ಹ್ಞೂ ನೀನು ಅಲ್ಲಿಗೆ ಹೋಗಂಗಿದ್ರೆ ನನ್ನ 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 ಮಾತಾಡಿಸ್ಲೇ ಬೇಡ ಅಂತನಲ್ಲ. ಅವ್ರು ಎಷ್ಟು ನಮಗೆ ಮರ್ಯಾದೆನೇ ಕೊಡ್ಲಿಲ್ವಲ್ಲ, ನನ್ನ ಫೋಟೋ ಹೊಡ್ಸ್ಕೊಂಬ ಕರೀಲಿಲ್ವಲ್ಲ. ಯಾಕಮ್ಮ ಯಾಕಮ್ಮ ಭವ್ಯಮ್ಮ, ಯಾಕೆ ಯಾಕಮ್ಮ ಗುದ್ದಾಡ್ತೀರಾ? ಗುದ್ದಾಡಲ್ಲ, ಗಂಡಿಗೆ ಹೇಳ್ತಾಳೆ ಹೋಗ್ಬೇಡ ಅಲ್ಲಿಗೆ. ನೋಡು, ನನ್ನ ಆವತ್ತು ನಾವು ಹೋಗಿದ್ಕೆ ಬೆಲೆ ಕೊಡಲಿಲ್ಲ ಅವರು, ನಾವು ಯಾಕೆ ಇವತ್ತು ಅವ್ರ ಮನೆ ಬಾಗಿಲಿಗೆ ಹೋಗ್ಬೇಕು ಸುತ್ತಾರ್ಕೊಂಡು ಉಂಬಕ್ಕೆ? ಏನೋ ಚಿಕನ್ ಮಾಡ್ಯವ್ರಂತೆ, ಅದಕ್ಕೆ ಬರ್ರಿ ಅಂತ ಊಟಕ್ಕಂತ ಕರೆದಿದ್ರಂತೆ, ಇವನ್ನ ಕೆಲಸದಾಗಿದ್ರಂತೆ, ಅಲ್ಲೇ ಫೋನ್ ಮಾಡಿದ್ರಂತೆ ಇವನಾದ್ರೂ ಬರ್ತಾನೆ ಅಂತ. ಹ್ಞೂ ನೋಡು, ಅದಕ್ಕೇನೆ ಇವಳು ಬರಲ್ಲ ಅಂದ, ಅದಕ್ಕೆ ಒಬ್ರು ಹೋಗೋದು ಒಬ್ರು ಬಿಡೋದು ಸರಿಯಾಗಲ್ಲ, ಹೋಗ್ಬೇಡ ನೀನು ಅಂತ ಅವಳು. ಹ್ಞೂ ಏನು ಮಾಡ್ಯಾರ ಏನೋ, ಇವತ್ತೇನಾಗಿ ಚಿಕನ್ ಮಾಡಿದ್ವಿ ಚಿಕನ್ ಮಾಡಿದ್ವಿ ಅಂತಾರೆ. ಹ್ಞೂ ನಾನು ಮುಂದೆ ಬಂದಮ್ಮ. ಹ್ಞೂ ಚಿಕನ್ ಮಾಡಿದ್ರು, ಸಾರು ಮಾಡಿದ್ರು, ಬಿರಿಯಾನಿ ಮಾಡಿದರು, ಫ್ರೈ ಮಾಡಿದರು, ಕಬಾಬ್ ಮಾಡಿದ್ರು, ಎಲ್ಲ ಚೆನ್ನಾಗಿ ಮಾಡಿದ್ರು, ಬಟ್ಟೆ ಬೇಯಿಸಿದ್ರು, ಎಲ್ಲನ ಚೆನ್ನಾಗಿ ಮಾಡಿದ್ರಮ್ಮ. ಹ್ಞೂ ಉಂಬಕ್ಕೆನ ಎಲ್ಲ ಚೆನ್ನಾಗಿ ಮಾಡಿದರು, ಉಂಡು ಬಂದೆ. ಹ್ಞೂ ಚೆನ್ನಾಗಿ ಮಾಡಿದ್ರು. ಅದಕ್ಕೆ ಕರೆದವರೆಲ್ಲ ಊಟಕ್ಕೆಲ್ಲ ಅಕ್ಕ ತಂಗಿಯರು ಎಲ್ಲರೂ ಬಂದವರಲ್ಲ, ಅದಕ್ಕೆ ಒಂದಿನ ಮಾಡೋದು ಅಂತೇಳಿ ಸಂತೋಷವಾಗಿ ಎಲ್ಲರೂ ಒಂದು ಕಡೆ ಇದ್ದರೆ ಚೆನ್ನಾಗಿರುತ್ತೆ ಖುಷಿ ಖುಷಿಯಾಗಿ ಅಂತೇಳಿ ಮಾಡೇವ್ರಿ. ಹ್ಞೂ ಅದಕ್ಕೆ ಎಲ್ಲ ಕರೆದವ್ರಿ. ಹ್ಞೂ ಊಟಕ್ಕೆ ಹೋಗಿ ಬರ್ಬೋದಾಯ್ತು ಭವ್ಯಮ್ಮನೂ. ಬಿಡಂಟಿ, ನಮಗೇನೇನು ಊಟಕ್ಕೆ ಅಷ್ಟೊಂದು ಗತಿ ಇಲ್ವೇ? ಅವತ್ತೇ ಹೋದಾಗ ಅವರು ನಮಗೆ ಬೆಲೆ ಕೊಡಲಿಲ್ವಲ್ಲ, ಎಷ್ಟು ಬೇಜಾರಾಯಿತು ಗೊತ್ತೇನಂಟಿ. ಅವ್ರು ನಮಗೊಂದಿಷ್ಟು ಬೆಲೆ ಕೊಡಲೇ ಇಲ್ಲ ಗೊತ್ತೇ, ನಮ್ಮನ್ನು ಏನಿಲ್ಲ ನೋಡಿಲಿ. ಅವ್ರು ಎಷ್ಟು ನನ್ನ ಕೀಳಾಗಿ ನೋಡಿದ್ರು ಅಂದ್ರೆ ಅಷ್ಟು ಕೀಳಾಗಿ ನೋಡಿದ್ರು ಒಂಥರ ಬೇಜಾರು ಅನ್ನಿಸ್ಬಿಡ್ತು ಗೊತ್ತೇ ನನಗೆ. ನಾನು ಗತಿ ಇಲ್ಲ ಅಂತ ಕರಿಯಲ್ಲ, ಕರಿಯೋನಾಗದಕ್ಕೆ ಕರೀತಾರೆ. ಹೆಂಗಮ್ಮ ನಿಮ್ಮ ಇಷ್ಟ. ಹ್ಞೂ ನಮ್ಮನೇನ ಕರೆದ್ರು ಹೋಗಿ ಉಂಡು ಬಂದ್ಬಿಡು, ನೀನು ಹೋಗ್ದಿದ್ರು ಟಾನೇ ಹೋಗ್ಯಾವ ನಾನು. ಇವ್ರಂತೂ ದೊಡಪ್ಪ ದೊಡಮ್ಮ ದೊಡಪ್ಪ ದೊಡಮ್ಮ. ಹಾಂ ನನಗಂತೂ ಭಾಳ ಸಿಟ್ಟು ಬತ್ತೈತೆ ಇವ್ರು ಊಟಕ್ಕೆ ಹೋಗಿದ್ಕೆ. ಹ್ಞೂ ಏನು ಮಾಡೋದು ಅಲ್ಲ, ನನಗೇನೇ ಹಿಂಗೆ ಹೋಗ್ಬಾರ್ದು. ಅವ್ರು ನನ್ನ ನಾನು ಹೋಗಿದ್ಕೆ ಅವ್ರು ಏನಾದರೂ ಬೆಲೆ ಕೊಟ್ರ ಮಾತಾಡ್ಸಿದ್ರ ಅಲ್ಲ, ನೀವೇ ಹೇಳಿ. ಈಗ ನಾನು ಒಳ್ಳೆ ಅವಳೆ, ನನ್ನ ಹತ್ರ ಒಳ್ಳೆ ಮನಸ್ಸೇ ಇರೋದು, ನಮ್ಮ ಅತ್ತೆ ನಮ್ಮ ಮಾವ ಮಾಡಿದ ತಪ್ಪು ತಪ್ಪು ಅಂತಲೇ ಹೇಳೋದು. ಆದರೆ ನಾನು ಹೋಗಿದ್ಕೆ ಅವ್ರು ಮಾತಾಡಿಸ್ಬೇಕಾಗಿತ್ತು ತಾನೇ. ಎಂತೆಂಥವ್ರನ್ನೋ ಕರೆದ್ರು ನಮ್ಮನ್ನು ಕರೀಲಿಲ್ಲ ಅನ್ನೋದು ನನಗೊಂದು ಎಲ್ಲೋ ಒಂದು ಕಡೆಗೆ ಬೇಜಾರು ಅಷ್ಟೇ. ನನಗೇನು ಅವ್ರ ಮೇಲೆ ದ್ವೇಷ ಆಗಲಿ ಏನೂ ಇಲ್ಲ. ಹ್ಞೂ ಅದೇ ಒಂಥರ ಬೇಜಾರು ಅಷ್ಟೇ, ನನಗೆ ಇನ್ನೇನಿಲ್ಲ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.